ಪೂಜೆಯೆಂದು ನಮ್ಮ ತಾಯಿ ಚಾಮುಂಡಿಯ ಪೂಜೆಗೆಂದು ಬಾಳಿ ಬಾಗಿದವೋ. ಮತ್ತೊಂದು ಗೀತೆಯನ್ನು ಕೇಳೋಣ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ವೇದಿಕೆಯ ಕಾರ್ಯಕ್ರಮ ಪ್ರಾರಂಭಗೊಳ್ಳುತ್ತದೆ. ಎಲ್ಲರೂ ಕೂಡ ಒಂದ್ಸಲ ಜೋರ.
ವೇದಿಕೆ ಮೇಲಿರ್ತಕ್ಕಂಥವ್ರಿಗೆ ಎಲ್ಲರಿಗೂ ಐದು ಮಿನಿಟ್ ಟೈಮ್ ಕೊಟ್ಟದ. ಬಿಜಾಪುರದಿಂದ ಆಗಮಿಸಿದಂಥವರಿಗೆ, ನಮ್ಮ ಐಶ್ವರ್ಯ ಪತ್ತಾರವರಿಗೆ ಹದಿನೈದರಿಂದ ಇಪ್ಪತ್ತು ಮಿನಿಟ್ ಟೈಮ್ ಕೊಟ್ಟಿದ್ದೀನಿ. ಯಾಕಂದ್ರೆ ಅವ್ರದ್ದು ಕೇಳಬೇಕಾದಂಥ ಎಲ್ಲ ಸ ಇಲ್ಲಿ ಬಂದಂಥ ಶರಣರು ಅವ್ರ ವಾಣಿ ಕೇಳಬೇಕಂತ ಬಂದಿದ್ದಾರೆ ಹೊರತಾಗಿ ನನ್ನ ಕಾರ್ಯಕ್ರಮದ ಬಗ್ಗೆನೂ ಅವ್ರ ವಾಣಿ ಬಹಳ ಮುಖ್ಯ ಆಗಿದೆ ಅಂತ ನಾನು ಬಯಸ್ತಾ ಇದ್ದೀನಿ. ಅವ್ರ ವಾಣಿಯನ್ನು ತಾವು ನೀವು ಎಲ್ಲರೂ ಕೇಳಿ ಭಾಗ್ಯಶಾಲಿಗಳಾಗೋಣ ಅಂತೇಳಿ ನನ್ನ ವಿನಂತಿ.
ಓಂ ಶ್ರೀ ಗುರುಭ್ಯೋ ನಮಃ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಪರಮ ಪೂಜನೀಯಳಾದಂಥ ಕಾಳಿಕಾ ಮಾತೆಯನ್ನು ಮನದಲ್ಲಿ ಸ್ಮರಿಸ್ತಾ ವೇದಿಕೆಯ ಮೇಲೆ ಆಸೀನರಾಗಿರುವಂಥ ಪೂಜ್ಯರಲ್ಲೇ, ಆಧ್ಯಾತ್ಮಿಕ ಜೀವಿಗಳಲ್ಲೇ, ಎಲ್ಲ ವಕೀಲರಲ್ಲಿ, ಅಧಿಕಾರಿಗಳಲ್ಲಿ ವಂದಿಸುತ್ತಾ ವೇದಿಕೆಯ ಮುಂದೆ ಆಸೀನರಾಗಿರುವಂಥ ಎಲ್ಲ ಶರಣು ತಂದೆ ತಾಯಿಗಳಲ್ಲಿ, ಮುದ್ದು ಮಕ್ಕಳಲ್ಲಿ ಶರಣು ಶರಣಾರ್ಥಿ. ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ. ನಾವು ಹುಟ್ಟಿರುವಂಥ ಈ ಭಾರತ ಭೂಮಿ ಸ್ವರ್ಗಕ್ಕಿಂತಲೂ ಮಿಗಿಲಾದುದು ಅಂತ ಹೇಳ್ತಾರೆ. ಇವತ್ತಿನ ದಿನ ಏನೆಲ್ಲ ಕಾರ್ಯಕ್ರಮಗಳು ನಡೀತಾ ಇದ್ದಾವ, ಅದೃಷ್ಟ ಅನ್ನೋ ಹಂಗೆ ವರ್ಷ ಧಾರೆಯೂ ಸಹ ಇದನ್ನು ಕಳ್ಕೊಳ್ಳಾಕ ಇಷ್ಟಪಡಲಿಲ್ಲ, ನಾನು ಸಾಕ್ಷಿ ಆಗ್ತೇನೆ ಅಂತ ಎಷ್ಟೊತ್ತು ಸುರಿಯುತ್ತದೋ.
ನಾವೆಲ್ಲ ಧ್ವಜವನ್ನ ಹಾರಿಸಿ ಸ್ವತಂತ್ರವಾಗಿ ಹಾರಾಡುವಂಥ ಧ್ವಜವನ್ನ ನೋಡಿ ಹೆಮ್ಮೆಯಿಂದ ಪ್ರೀತಿಯಿಂದ ರಾಷ್ಟ್ರಗೀತೆಯನ್ನ ಹೇಳ್ತೇವೆ. ಎಷ್ಟು ನಿರಾಯಾಸವಾಗಿ ಈ ಕಾರ್ಯ ಮುಗಿದು ಹೋಗ್ತದೆ. ಆದರೆ ಈ ಹಿಂದೆ ಇದೇ ಧ್ವಜವನ್ನ ಹಾರಿಸಬೇಕು ಅಂದ್ರೆ ಅದಕ್ಕಾಗಿ ಪ್ರಾಣ ಬಿಟ್ಟವರದಾರ. ಇದೇ ಹಾಡನ್ನ ತಮ್ಮ ಉಸಿರಿನಿಂದ ಹಾಡಿ ಉಸಿರ ಕಳ್ಕೊಂಡವ್ರದಾರ. ಅಷ್ಟು ಕಳ್ಕೊಂಡು ಒಂದು ದೀಪ ಹಚ್ಚಾರ, ಒಂದು ದೀಪ ಹಚ್ಚಾರ. ಆ ದೀಪ ಸಾಮಾನ್ಯ ತೈಲದಿಂದ ಅಲ್ಲ, ಎಣ್ಣೆಯಿಂದ ಅಲ್ಲ, ತಮ್ಮ ರಕ್ತದಿಂದ, ರಕ್ತ ಅನ್ನುವಂಥ ತೈಲದಿಂದ ದೀಪ ಹಚ್ಚಾರ. ಅದನ್ನ ನಮ್ಮ ಕೈಯೊಳಗೆ ಕೊಟ್ಟು ಸಂರಕ್ಷಿಸಿ ಅಂತ ಅಂದಾರ. ಹೇಗೆ ಸಂರಕ್ಷಿಸಬೇಕು ಅಂದ್ರೆ ಅವರು ಹೇಳ್ತಾರ, ಎಷ್ಟು ಜನ ಸಿಂಧೂರವನ್ನ ಕಳ್ಕೊಂಡ್ರು, ಎಷ್ಟೋ ಜನ ತಾಯಂದ್ರು ಮಕ್ಕಳನ್ನ ಕಳ್ಕೊಂಡ್ರು. ಎಷ್ಟು ಕಳ್ಕೊಂಡು ಇದೊಂದು ದೀಪ ಹಚ್ಚಾರ, ಇದನ್ನ ಹೆಂಗೆ ಸಂರಕ್ಷಿಸಬೇಕು ಅಂದ್ರೆ ಈ ಭಾರತ ಭೂಮಿ ಮತ್ತೆಂದು ರಕ್ತ ಕಾಣಬಾರದು, ಹಂಗೆ ಸಂರಕ್ಷಿಸಿ. ಶಾಂತಿ ಸುವ್ಯವಸ್ಥೆ ಇದು ನೆಲೆಸಬೇಕು, ನೆಮ್ಮದಿಯಿಂದ ಬಾಳಬೇಕು, ಹಂಗ ಸಂರಕ್ಷಿಸಿ. ಅಂಥ ಸಂರಕ್ಷಣೆಯನ್ನ ಈಗ ಯಾರಾದರೂ ಮಾಡ್ತಾ ಇದ್ದಾರೆ ಅಂದ್ರೆ ಅದು ಮಾನವ ಹಕ್ಕುಗಳ ಆಯೋಗ ಅದು ಅಲ್ಲ. ಏನೇ ಆಗಲಿ ಸುಮ್ಮನೆ ನೋಡಿ, ಇದರ ಧ್ಯೇಯ ವಾಕ್ಯ ಏನು? ಮಾನವರೆಲ್ಲ ಸಮಾನರು ಅಲ್ಲ. ಸ್ವಾತಂತ್ರ್ಯ ಸಿಕ್ತು, ದೇಶಕ್ಕೆ ಸಿಕ್ತು. ಆಧ್ಯಾತ್ಮಿಕವಾಗಿ ಭಾರತೀಯರೆಲ್ಲ ನಾವು ಜನ್ಮಗಳನ್ನು ನಂಬ್ತೇವೆ, ಪೂರ್ವಜನ್ಮ ಹೀಗೆ ನಂಬ್ತೇವೆ. ಇಂಥ ಜನ್ಮವನ್ನ ನಂಬುವಾಗ ಯಾರಿಗೆ ಗೊತ್ತು, ನಿಮ್ಮಲ್ಲಿರುವ ಯಾವುದೋ ಒಂದು ಚೈತನ್ಯ ಸುಭಾಷ್ ಚಂದ್ರ ಬೋಸ್ ಆಗಿರಬಹುದು, ನಿಮ್ಮಲ್ಲಿರುವ ಯಾವುದೋ ಒಂದು ಆತ್ಮಶಕ್ತಿ ಚಂದ್ರಶೇಖರ್ ಆಜಾದ್ ಆಗಿರಬಹುದು, ನೀರಾ ಆರ್ಯ ಆಗಿರಬಹುದು, ಮಹಾತ್ಮ ಗಾಂಧಿ ಆಗಿರಬಹುದು. ಅಷ್ಟು ಹೋರಾಡಿ ಹೋರಾಡಿ ಸ್ವತಂತ್ರ ಗಳಿಸೇವಿ ಹಿಂದ, ಈಗ ಬಂದೇವಿ ಸ್ವತಂತ್ರ ಭಾರತಕ್ಕೆ ಬಂದೇವಿ. ಇಂದಿನ ಧ್ಯೇಯ ಏನು ಅಂದ್ರೆ ಸ್ವತಂತ್ರ ಭಾರತವನ್ನ ಸ್ವರ್ಗ ಮಾಡೋದು.
ಅವ್ಯಕ್ತಾದಿನಿ ಭೂತಾನಿ ವ್ಯಕ್ತ ಮಧ್ಯಾನಿ ಭಾರತ. ಹಿಂದೊಂದು ದಿನ ಈ ಭೂಮಿ, ಈ ಲೋಕ ಅವ್ಯಕ್ತವಾಗಿತ್ತು. ಈಗ ವ್ಯಕ್ತ ರೂಪಕ್ಕೆ ಬಂದದ. ಹಂಗ ಅವರೆಲ್ಲ ಹೋರಾಡದವರು ಈಗ ಅವ್ಯಕ್ತವಾಗಿರಬಹುದು, ಆದ್ರೆ ನಿಮ್ಮೆಲ್ಲರ ಪ್ರತಿರೂಪವಾಗಿ ವ್ಯಕ್ತ ಆಗಬಹುದು. ಈಗೇನು ಹುಡುಗರು ಹಾಕೊಂಡವಲ್ಲ, ಏನಂತೀರಲ್ಲ, ಛದ್ಮವೇಷ ಅಂತೀರಲ್ಲ, ಹಂಗ ಈ ಬೆಳಗ್ಗೆ ಒಂದು ಕಾರ್ಯಕ್ರಮ ನಡೆಯಿತು. ಒಬ್ಬ ಹುಡುಗ ಬರೀ ಮೈಯ ಒಂದು ಪ್ಯಾಂಟ್ ಹಾಕೊಂಡು ಬಂದಾನ ಬೆಳಗ್ಗೆ ಏಳು ಗಂಟೆಗೆ. ಮಳಿ ಬರ್ತದ, ಚಳಿಯದ, ಅಂಥದ್ರೊಳಗೆ ಒಂದು ಪ್ಲಾಸ್ಟಿಕ್ ಮೀಸಿ ಹಚ್ಕೊಂಡದದು ಹುಡುಗ. ನಾನಂದೆ, ಇದು ಛದ್ಮವೇಷ ಅಂದಾರ, ನೀ ಹಂಗ ಬಂದಿಯಲ್ಲೋ, ಶರ್ಟ್ ಎಲ್ಲಿಂದು ಅಂದೆ. ಅವ ಅಂದ, ಮಾತೆ ಇದು ಚಂದ್ರಶೇಖರ್ ಆಜಾದ್ ಅವರ ಛದ್ಮವೇಷ. ನಾನಂದೆ, ಚಳಿಯದ, ಯಾರಾದ್ರೂ ಬೇರೆ ಮಾಡಬಹುದಿತ್ತಲ್ಲ ಅಂದೆ. ಅವ ಅಂದ, ನಮ್ಮ ಶಾಲೆಯೊಳಗೆ ಗುರುಗಳು ಹೇಳ್ಯಾರ, ಅವರು ನಾವು ಚಾಕ್ಲೇಟ್ ರ್ಯಾಪರನ್ನ ಹರಿಯೋಕೆ ಬರೆದಂಥ ವಯಸ್ಸಿನೊಳಗ ದೇಶಕ್ಕಾಗಿ ಪ್ರಾಣ ಕೊಟ್ಟಾರ, ಅವರಿಗಾಗಿ ಇಷ್ಟು ಚಳಿ ತಡ್ಕೊಳ್ಳಾಕ ನನಗಾಗೋದಿಲ್ಲೇನು? ಅಂಥ ಹುಮ್ಮಸ್ಸ ಮಕ್ಕಳಲ್ಲಿ ಬರಬೇಕದು. ಈಗ ಬಂದಾರ ಅವರಿಗೆ ತಿಳಿಲಿ ಬಿಡ್ಲಿ, ಆದ್ರೆ ಆ ಒಂದು ವೈಬ್ರೇಷನ್ ಅಂತೀವಲ್ಲ, ಭಾವ ತರಂಗ ಅಂತೀವಲ್ಲ, ಆ ದೇಶಭಕ್ತಿಯ ತರಂಗ ಅವರೊಳಗೆ ಬ್ಯಾಡಂದ್ರೂ ಹೋಗ್ತಾವ. ಯಾರಿಗೆ ಗೊತ್ತು, ನಾಳೆ ಇಲ್ಲಿ ಕುಂತ ಮಕ್ಕಳು ರಾಷ್ಟ್ರಪತಿಯಾಗಬಹುದು, ಪ್ರಧಾನಿಯಾಗಬಹುದು. ಹಂಗಾದಾಗ ಅವರಿಗೊಂದಿಷ್ಟು ಆಧ್ಯಾತ್ಮದ ಸಂಸ್ಕಾರ ಬಿತ್ತು ಅಂದ್ರೆ ದೇಶ, ಎಲ್ಲ ದೇಶಗಳು ತಿರುಗಿ ನೋಡು ಹಂಗೆ ಬೆಳೆಯೋದ್ರಾಗ ಸಂಶಯ ಇಲ್ಲ. ಲಂಚ ವಂಚನಕ್ಕೆ ಕೈಯಾನದ ಭಾಷೆ, ಬಟ್ಟೆಯಲ್ಲಿ ಹೊಣ್ಣು ವಸ್ತ್ರ ಬಿದ್ದಿದ್ದಡೆ ಆನು ಕೈಮುಟ್ಟಿ ಎತ್ತಿದೆನಾದಡೆ ನಿಮ್ಮಾನೆ ನಿಮ್ಮ ಪ್ರಮಥರಾಣೆ. ಅದೇನು ಕಾರಣವೆಂದರೆ ನೀವಿಕ್ಕಿದ ಭಿಕ್ಷದಲ್ಲಿಪ್ಪೆಯಾಗಿ ಇಂತಲ್ಲದೆ ನಾನು ಅಳಿಮನವ ಮಾಡಿ ಪರದ್ರವ್ಯಕ್ಕೆ ಆಸೆ ಮಾಡಿದೆನಾದರೆ ನೀನಾಗಲೇ ಎದ್ದು ಎನ್ನ ನರಕದಲ್ಲಿ ಅದ್ದಿ ನೀನೆದ್ದು ಹೋಗ ಶಂಭುಜಕ್ಕೇಶ್ವರ.
ಎಷ್ಟೋ ಧೈರ್ಯ ಇತ್ತು. ಪ್ರಾಸ್ತಾವಿಕ ಮಾತಾಡುವಾಗ ಸರ್ ಅಂದ್ರು, ನಾವು ಯಾವುದೇ ಆರ್ಥಿಕ ಏನು ಹಣವನ್ನು ಕೇಳೋದಿಲ್ಲ, ನಿಮ್ಮ ಏನಾದರೂ ಸಮಸ್ಯೆ ಇದ್ರೆ ಬಂದು ಹೇಳಿ ಅಂತ ನಿಸ್ವಾರ್ಥದಿಂದ ಆ ಮನಸ್ಥಿತಿಯಿಂದ ದುಡಿತಾ ಇದೆಯಲ್ಲ ಈ ಸಂಸ್ಥೆ, ಸಂಸ್ಥೆಗೊಂದು ಚಪ್ಪಾಳೆ ಇರಲಿ ಅಂತ. ನಾವು ಸುಮ್ಮನೆ ನೋಡಿ ಯಾರಾದರೂ ಎದುರಿಗೆ ಬಂದ್ರೆ ನಮಸ್ಕಾರ ಮಾಡ್ತೀವಿ, ಎದುರಿಗೆ ಇದ್ದಂಥ ವ್ಯಕ್ತಿಯು ನಮಸ್ಕಾರ ಮಾಡ್ತಾನೆ. ಇದರ ಅರ್ಥ ಏನು? ಇದರ ಅರ್ಥ ಏನು ಅಂದ್ರೆ, ಆಧ್ಯಾತ್ಮಿಕವಾಗಿ ಒಳಗೆ ಇಳಿದು ನೋಡಿದಾಗ ಮುಂದಿರುವ ವ್ಯಕ್ತಿಯು ಪರಮಾತ್ಮನ ಅಂಶ. ನಾನದೇನಲ್ಲ, ಅವರು ಹೇಳ್ತಾರ, ನಾವು ನಮಸ್ಕಾರ ಮಾಡಿ ನಿನ್ನಲ್ಲಿ ಪರಮಾತ್ಮನ ಶಕ್ತಿ ಅದ ಅಂತ ನಾವು ಹೇಳ್ತೇವೆ, ಅವರು ವಾಪಸ್ ಮುಗಿದು ನೀನೂ ಪರಮಾತ್ಮನೇ ಅಂತ ಅವರು ಹೇಳ್ತಾರ. ಹಿಂಗ ಜಾಗೃತಿಯಾಗಿ ಇರೋದು ಆಧ್ಯಾತ್ಮ. ಇದರೊಳಗೆ ಶ್ರೀಮಂತ ಆತ್ಮ, ಬಡವ ಆತ್ಮ ಅಂತ ಇಲ್ಲ, ಅಧಿಕಾರ ಆತ್ಮ, ನಿರುದ್ಯೋಗಿ ಆತ್ಮ ಅಂತ ಇಲ್ಲ. ಆತ್ಮಗಳೆಲ್ಲ ಶುದ್ಧ ಪವಿತ್ರವಾದಂಥವು. ಸುಮ್ಮನೆ ಹೇಳೋದು. ಯಾವಾಗ ನಾವು ಎಲ್ಲರಿಗೂ ಬದುಕುವ ಹಕ್ಕದ, ಸುಮ್ಮನೆ ಏನೋ ಒಂದು ಪೂರ್ವಾಗ್ರಹದಿಂದ, ಏನೋ ಒಂದು ಸಮಸ್ಯೆಗಳಿಂದ, ನ್ಯೂನ್ಯತೆಗಳಿಂದ, ಯಾರೊಂದಿಗೂ ಹಂಚಿಕೊಳ್ಳದ ಪರಿಸ್ಥಿತಿಗಳಿಂದ ಮನುಷ್ಯ, ಈಗಿನ ಯುವತೆ ಯುವ ಜನತೆ ಏನದಲ್ಲ, ಡಿಪ್ರೆಷನ್ ಅನ್ನುವಂಥ ಮಹಾಮಾರಕ ರೋಗದು, ಅದಕ್ಕೆ ತುತ್ತಾಗ್ಯಾರ. ಯಾವಾಗ ಆಧ್ಯಾತ್ಮದ ಸಂಸ್ಕಾರ ಬೀಳುತ್ತದೋ ಆಗ ಸಂಸಾರ ಪ್ರಪಂಚ ಸಸಾರ ಆಗ್ತದ. ಒಂದು ಒಬ್ಬ ಶಿಷ್ಯ ಇದ್ದ. ಆ ಶಿಷ್ಯನಿಗೆ ದೀಕ್ಷೆ ತಗೋಬೇಕು ಅಂತ ಆಸೆ ಅನ್ನಿಸ್ತು. ಹಿಂಗನ್ನಿಸ್ದಾಗ ಒಬ್ಬ ಗುರುಗಳ ಕಡೆ ಹೋದ ಆತ. ಹೋಗಿ, ಗುರುಗಳೇ ನನಗೆ ದೀಕ್ಷೆ ಮಾಡಿ ಅಂತ ಕೇಳಿದ. ಗುರುಗಳಂದ್ರು, ನಿನಗೆ ದೀಕ್ಷಾ ಮಾಡ್ತೇವೆ, ಆದ್ರೆ ಯಾವಾಗ ನಾನು ಲಿಂಗವನ್ನ ನಿನ್ನ ಕುತ್ತಿಗೆಗೆ ಕಟ್ತೇನೋ ಅದನ್ನ ಬಹಳ ಜಾಗರೂಕತೆಯಿಂದ ಎಲ್ಲ ಸಂಪ್ರದಾಯಗಳನ್ನ.
ಆಚಾರ ವಿಚಾರದಿಂದ ಅದನ್ನ ನೋಡ್ಕೋಬೇಕು. ಅದನ್ನ ಕಳ್ಕೊಂಡಿ ಅಂದ್ರೆ ನಿನ್ನ ಪ್ರಾಣವನ್ನೇ ಅದಕ್ಕೆ ಕೊಡಬೇಕು ಅಂತ ಹೇಳಿ ಲಿಂಗ ಧಾರಣೆಯನ್ನ ಮಾಡಿಸಿದ. ಹಿಂಗ ಮಾಡಿಸಿದಾಗ ಅವನು ಹುರುಪಿನೊಳಗಿದ್ದ. ಲಿಂಗ ದೀಕ್ಷೆ ಆಯ್ತು. ಒಂದು ವಾರ ಕಳೀತು, ಪೂಜೆ ಏನು ಭಾರಿ ನಡೆಯಿತು. ಒಂದು ದಿನ ನದಿಗೆ ಸ್ನಾನಕ್ಕೆ ಹೋಗಿದ್ದ. ಸ್ನಾನಕ್ಕೆ ಹೋದಂಥ ವೇಳೆಯೊಳಗ ಮನುಷ್ಯನಿಗೆ ನೀರಿನೊಳಗೆ ಬಿಟ್ರೆ ಅವ ಮಗು ಆಗ್ತಾನ. ಹಂಗ ಆಡ್ತಾ ಆಡ್ತಾ ಮೇಲೆ ಏಳ್ತಾನ, ಏನೋ ಹಗುರ ಅನ್ನಿಸ್ತು. ನೋಡ್ತಾನ, ಆ ಕಟ್ಟಿದ್ರಲ್ಲ ಗುರು, ಆ ಲಿಂಗ ಕೆಳಗೆ ಬಿದ್ದಿತ್ತು ನೀರ. ಇವ ಅಂದ, ಲಿಂಗ ಕಳ್ಕೊಂಡ್ರೆ ಜೀವನೇ ಕಳ್ಕೋಬೇಕು ಅಂತ ಹೇಳ್ಯಾರ ಗುರುಗಳು, ಮತ್ತೆ ಹೇಗೆ ಮಾಡೋನು ಅಂತ ವಿಚಾರ ಮಾಡಿ ಮತ್ತ ಆ ಏನೇನು ಎಲ್ಲೆಲ್ಲಿ ಈಜಿದ್ನಲ್ಲ ಅಲ್ಲಿ ಹೋಗಿ ಹುಡುಕ್ದ. ತಾಸು ಎರಡು ತಾಸು ಹುಡುಕ್ದ, ಎಲ್ಲೂ ಸಿಗಲಿಲ್ಲ. ಹುಡುಕಿ ಹುಡುಕಿ ಮ್ಯಾಲೆ ಬಂದ. ಯಾರು ಹರ ಮುನಿದರೂ ಗುರು ಕಾಯ್ತಾನ. ಹಿಂಗಿದ್ದಾಗ ಗುರುಗಳಿಗೆ ಶರಣಾಗೋಣ, ಏನಾದರೂ ಉಪಾಯ ಹೇಳ್ತಾರಂತ ತಿಳ್ಕೊಂಡು ಗುರುಗಳ ಹತ್ರ ಹೋದ. ಗುರುಗಳೇ, ಹಿಂಗಾಗ್ಯದ, ನಾ ಕಳ್ಕೊಂಡು ಬಿಟ್ಟೇನೆ, ಪರಿಹಾರ ಇದ್ರೆ ಹೇಳಿ ಅಂದ. ಗುರುಗಳಂದ್ರು, ಆಗೋದಿಲ್ಲ, ನೀ ಜೀವ ಬಿಡಾಕ ಬೇಕು. ಹಿಂಗಾದಾಗ ಶಿಷ್ಯ ಅಂದ, ಗುರುಗಳೇ ಏನಾದರೂ ಹೇಳಿ, ಬಂಗಾರದ ಹಸುವನ್ನ ಮಾಡಿಸ್ಲೇನು, ಗೋವನ್ನ ಮಾಡಿಸ್ಲೇನು, ಬಂಗಾರದ ಮಾರ್ಜಾಲವನ್ನ ಮಾಡಿಸ್ಲೇನು ಅಂತ ಕೇಳಿದ. ಅದೇನಾಗೋದಿಲ್ಲ, ನೀ ಜೀವವನ್ನ ಬಿಡಲೇಬೇಕು ಅಂದ್ರು. ಆಯ್ತು ಗುರುಗಳೇ, ತಪ್ಪು ಮಾಡೇನಿ, ಪ್ರತಿಫಲವನ್ನ ಉಣ್ತೇನೆ ಅಂತ ತಿಳ್ಕೊಂಡು ನಾನು ಎಲ್ಲೇ ಲಿಂಗವನ್ನ ಕಳ್ಕೊಂಡೋ ಅಲ್ಲೇ ಜೀವ ಬಿಡ್ತೇನೆ, ಜಲಸಮಾಧಿಯನ್ನು ತಗೋತೇನೆ. ಆದ್ರೆ ಜೈಲಿನೊಳಗ ಕೈದಿಗಳಿರ್ತಾರೆ, ತಪ್ಪು ಮಾಡಿ ಏನೋ ಗಲ್ಲು ಶಿಕ್ಷೆ ಆಗ್ತಿರ್ತದಲ್ಲ, ಅವಾಗೂ ಅಂಥವನಿಗೂ ಒಂದು ಕೊನೆಯ ಆಸೆ ಕೇಳ್ತಾರೆ. ಕೆಲವೊಮ್ಮೆ ನಾವು ಟಿ ವಿ ಇಂಥವು ನೋಡಿ ಬಹಳ ತಪ್ಪು ತಿಳುವಳಿಕೆ ತಿಳ್ಕೊಂಡಿರ್ತೇವೆ. ನಾವು ಕೋರ್ಟಿನಲ್ಲಿ ಭಗವದ್ಗೀತೆಯ ಪ್ರಮಾಣ ಮಾಡಿಸ್ತಾರ ಅಂತ ಎಲ್ಲ ಚಲನಚಿತ್ರಗಳೊಳಗೆ ತೋರಿಸ್ತಾರ, ಒಳಗೆ ಇಳಿದು ನೋಡಿದ್ರೆ ಅದು ಬಹುತೇಕ ಇಲ್ಲ ಅನಿಸ್ತದ. ಇದೆ ಹಂಗ ಇವ್ರಂದ್ರು, ಗುರುಗಳೇ ಹಿಂಗ ಅವರಿಗೂ ಕೇಳ್ತಾರ, ಮತ್ತ ನನಗೊಂದು ಕೊಡಿ ಅಂದ, ನನ್ನ ಕೊನೆಯ ಆಸೆ ಕೇಳಿ ಅಂದ. ಗುರುಗಳಂದ್ರು, ಆಯ್ತು ಹೇಳು ಅಂದ. ಗುರುಗಳೇ ಹೆಂಗಿದ್ರು ಈ ಜೀವ ಬಿಡ್ತೇನೆ, ದಯಮಾಡಿ ಈ ಜೀವ ಹೋಗುವಾಗ ಹೆಂಗೆಂಗೆ ನಾ ಜಲದೊಳಗ ಮುಳುಗ್ತಾ ಇರ್ತೇನೋ, ನಿಮ್ಮ ಲಿಂಗ ಪೂಜೆಯನ್ನ ನೀವು ಹೇಗೆ ಮಾಡ್ತೀರೋ ಆ ಪೂಜೆಯನ್ನ ಕಣ್ತುಂಬ ನೋಡ್ತಾ ನೋಡ್ತಾ ಜೀವ ಬಿಡಬೇಕಂತ ಮಾಡೇನಿ ಅಂದ. ಗುರುಗಳಿಗೆ ಖುಷಿ ಆಯ್ತು. ಯಾಕ ಹೆಂಡತಿ ಅದಾರ, ಮಕ್ಕಳದಾರ, ಅವರಿಗೊಂದಿಷ್ಟು ಆಸ್ತಿ ಏನಾದ್ರೂ ಮಾಡಿ ಅಂತ ಕೇಳ್ತಾನ ಅಂತ ಇವ್ರು ಅನ್ಕೊಂಡಿದ್ರು. ಇವ ಲಿಂಗ ಪೂಜೆಯನ್ನ ನೋಡ್ತೀನಿ ಅಂದ. ಗುರುಗಳಿಗೆ ಸಂತೋಷ ಆಯ್ತು. ಗುರುಗಳಂದ್ರು, ಆಯಿತು ಸಿದ್ಧ ಮಾಡು. ನದಿಯ ದಡದೊಳಗ ಪೂಜೆಗೆಲ್ಲ ಸಿದ್ಧ ಮಾಡಿದ್ರು. ಗುರುಗಳು ಪೂಜೆಯನ್ನ ಮಾಡ್ತಾ ಇದ್ರು, ಕರಸ್ಥಳದೊಳಗ ಹಿಡಿದಿದ್ರು. ಮಾಡ್ತಾ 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 ಈಗೇನು ಪೂಜೆ ಮುಗಿದು ಎಲ್ಲ ಪುಷ್ಪಗಳನ್ನ ತೆಗೆದು ಅದನ್ನ ಕೊರಳಲ್ಲಿ ಕಟ್ಕೊಳ್ಳುವಂತಹ ಸಮಯದೊಳಗೆ ಗುರುಗಳಿಗೆ, ಗುರುಗಳೇ ನಾನು ನಿಮ್ಮ ಪೂಜೆಯನ್ನ ನೋಡಿ ಧನ್ಯನಾದೆ ಅಂತ ನಮಸ್ಕಾರ ಮಾಡಕ್ ಹೋಗಿ ಕೈಗೆ ಬಡದ. ಗುರುವಿನ ಲಿಂಗ ಹೋಗಿ ಒಳಗೆ ಬಿತ್ತು. ಗುರುಗಳಿಗಿವ ಅಂದ, ಗುರುಗಳೇ ನಿಮ್ಮ ಲಿಂಗವೂ ಬಿತ್ತು, ನನ್ನ ಲಿಂಗವೂ ಬಿತ್ತು, ನಡೀರಿ, ಲಿಂಗ ಕಳ್ಕೊಂಡ್ರೆ ಸಾಯ್ಬೇಕು, ಜೀವ ಬಿಡಬೇಕು, ನಡೀರಿ ಇಬ್ರೂ ಜೀವ ಬಿಡೋಣ ಅಂತ. ಗುರುಗಳಂದ್ರು, ಬ್ಯಾಡ, ನನ್ನ ಹತ್ತಿರ ನನ್ನ ಜೋಳಿಗೆ ಒಳಗೆ ಎರಡು ಲಿಂಗ ಅದಾವ, ನೀನು ಒಂದು ಕಟ್ಕೋ, ನಾನು ಒಂದು ಕಟ್ಕೋತೇನೆ, ಇಬ್ರು ಸಾಯೋದು ಬೇಡ, ಯಾರಿಗೂ ಹೇಳೋದು ಬೇಡ. ಇದೇ ಹೇಳಿದ್ದು ಎಲ್ಲರಿಗೂ ಬದುಕುವ ಹಕ್ಕದ. ಲಿಂಗ ಕಳ್ಕೊಂಡ್ರೆ ಜೀವ ಬಿಡಬೇಕು ಅಂತ ಯಾಕೆ ಹೇಳಿದ್ರು ಅಂದ್ರೆ ಅದು ವಾಚಾರ್ಥ. ಅದು ಲಕ್ಷಾರ್ಥದೊಳಗ ಲಿಂಗವನ್ನ ಜೀವಕ್ಕಿಂತ ಹೆಚ್ಚಾಗಿ ಪ್ರೀತಿಸುವಂತ ಅವ್ರು ಹೇಳ್ಯಾರ. ಇವರಿಬ್ರು ಗುರು ಶಿಷ್ಯರು ವಾಚಾರ್ಥಕ್ಕಷ್ಟೇ ಬಿದ್ದು ಜೀವ ಕಳ್ಕೊಳ್ಳ. ಅದಕ್ಕೆ ಹೇಳಿದ್ರು, you see ourselves as others see us. ನಮಗ ಕಷ್ಟ ಬಂದಾಗ ನಾವು ಹೇಗೆ ಇರ್ತೀವೋ ಮತ್ತೊಬ್ಬನಿಗೆ ಕಷ್ಟ ಬಂದಾಗ ಅದೇ ರೀತಿಯಾಗಿ ಸ್ಪಂದಿಸು. ಲಿಂಗ ಬಿತ್ತು ಅಂದ್ರೆ ಜಗತ್ತುಳಿತದೇನು? ಮೌನೇಶ್ವರರು ಅಂದ್ರು, ಲಿಂಗವು ಬಿತ್ತು ಬಿತ್ತು ಎಂದೊಡೆ ಲಿಂಗವು ಬೀಳಬಲ್ಲುದೆ, ಲಿಂಗವು ಬಿದ್ದರೆ ಭೂಮಿ ತಾಳಬಲ್ಲುದೆ, ಎತ್ತು ಎಮ್ಮೆಯೂ ಲಿಂಗ, ಬಿತ್ತುವ ಬೀಜಲಿಂಗ, ಭೂಮಿಲಿಂಗ, ಸೂರ್ಯಲಿಂಗ, ಆಕಾಶಲಿಂಗ ಎಲ್ಲವೂ ಲಿಂಗಮಯ ಆಗಿರುವಾಗ ಲಿಂಗ ಬೀಳುತ್ತದೇನು? ಬಸವಣ್ಣನವರು ಇದೇ ಹೇಳಿದ್ರು, ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ, ಪಾತಾಳದಿಂದತ್ತತ್ತ ನಿಮ್ಮ ಶ್ರೀಚರಣ, ಬ್ರಹ್ಮಾಂಡದಿಂದತ್ತತ್ತ ನಿಮ್ಮ ಶ್ರೀಮಕುಟ, ಅಗಮ್ಯ ಅಗೋಚರ ಅಪ್ರತಿಮ ಲಿಂಗವೇ ಎನ್ನ ಕರಸ್ಥಳಕ್ಕೆ ಬಂದು ಚುಳುಕಾದಿರಯ್ಯ. ಇದು ಸಂಕೇತ, ಸತ್ಯ ಅಖಂಡವಾಗ್ಯದ, ಅಗಮ್ಯವಾಗ್ಯದ. ಉಪನಿಷತ್ತು ಇದೇ ಹೇಳುತ್ತೋ, ಈಶಾವಾಸ್ಯಮಿದಂ ಸರ್ವಂ ಯತ್ಕಿಂಚ ಜಗತ್ಯಾಂ ಜಗತ್ ತೇನ ತ್ಯಕ್ತೇನ ಭುಂಜಿತಾಃ ಮಾ ಗೃಧಃ ಕಸ್ಯ ಸ್ವಿಧನಂ. ಇಡೀ ಜಗತ್ತನ್ನ ಆವರಿಸಿರುವ ಸತ್ಯ ಬೀಳ್ತದೇನು? ಅದು ಬಿದ್ರ ನೀವು ಉಳಿತೀಯೇನು? ನಾವು ಅನ್ನುತ್ತೇವೆ ಅವರು ಬ್ಯಾರೆ ನಾವು ಬ್ಯಾರೆ. ಇತಿಹಾಸವನ್ನ ನೋಡಿದಾಗ ಭಾರತೀಯರ್ಯಾರೋ ಬಲಹೀನತೆಯಿಂದ ತಮ್ಮ ನ್ಯೂನ್ಯತೆಯಿಂದ ಸೋತಿಲ್ಲ, ನಮ್ಮವರೇ ನಮಗ ಮೋಸ ಮಾಡಿ ಸೋತಾರ. ಮತ್ತ ಈಗ ಅದನ್ನೆಲ್ಲ ತಿಳ್ಕೊಂಡು ಅವ್ರು ಬ್ಯಾರೆ ನಾವು ಬ್ಯಾರೆ ಅಂತ ನಾವು ಮತ್ತೆ ಜಗಳ ಚಲೋ ಮಾಡಿದ್ರೆ ಮತ್ತೊಬ್ಬರು ಬರ್ತಾರ, ಮತ್ತಾಳ್ತಾರ. ಅಂಥ ಪರಿಸ್ಥಿತಿ ಬರಬಾರದು ಅಂದ್ರೆ ವಸುಧೈವ ಕುಟುಂಬ ಅನ್ನುವಂಥ ಭಾವ ಭಾರತೀಯನಿಗೆ ಬೇಕು. ಈಗ ಈ ಶಾಲ ಹಾಕಿತ್ತು, ತಿರಂಗದ ಶಾಲ. ಇದರೊಳಗೆ ಒಂದೊಂದೇ ಬಣ್ಣವನ್ನ ತೆಗೆದು ಒಬ್ಬರಿಗೆ ಹಾಕಿದ್ರೆ ಅವರು ಬೇಡ ಅಂತಾರೆ, ಮತ್ತೊಂದು ಹಾಕಿದ್ರೆ ಅವರು ಬೇಡ ಅಂತಾರೆ. ಯಾವಾಗ ಮೂರೂ ಬಣ್ಣಗಳು ಒಟ್ಟಿಗೆ ಹಾಕಿ ಕೊರಳಿಗೆ ಹಾಕಾಕ ಹೋಗ್ರಿ, ಬೇಡ ಅಂತಾನೇನು ಭಾರತೀಯ. ಇದು ವೈವಿಧ್ಯತೆಯಲ್ಲಿ ಏಕತೆಗೆ ಇರುವ ತಾಕತ್ತಿದು. ಸುಮ್ಮನೆ ಭಾರತವನ್ನ ನೋಡಿದ್ರೆ ಮರಳಗಾಡಿಗೆ ಹೋಗಬೇಕಂದ್ರೆ ಮರಳುಗಾಡದ, ಹೇಗೆ ಸಮುದ್ರವನ್ನ ನೋಡ್ಬೇಕಂದ್ರೆ ಸಮುದ್ರ ಸಿಗ್ತದ, ಒಂದಲ್ಲ ಅಂತ ಮೂರು ಸಿಗ್ತಾವ. ಈಗ ಬೆಳಗಾವಿಗೆ ಬಂದ್ರೆ ಎಷ್ಟು ಹಚ್ಚ ಹಸಿರದ, ಕಣ್ಣು ತಂಪಾಗುವಂಥ ವಾತಾವರಣದ ವೈವಿಧ್ಯತೆಯಲ್ಲಿ ಏಕತೆ, ವಿಶ್ವ ಭ್ರಾತೃತ್ವ ನಮ್ಮ ಮಂತ್ರ ಆಗಬೇಕು. ಅಂದಾಗ ಮಾತ್ರ ಭಾರತ ವಿಶ್ವವೇ ತಿರುಗಿ ನೋಡುವಂಥ ಉಚ್ಛ್ರಾಯ ಸ್ಥಿತಿಗೆ ಹೋಗ್ತದೆ. ಇಂಥ ಒಂದು ಸಭೆಗೆ, ಕಾರ್ಯಕ್ರಮಕ್ಕೆ ಕರೆಸಿ ನೀವೆಲ್ಲ ನೋಡ್ತಾ ಇದ್ರೆ ಪ್ರತಿಯೊಬ್ಬರೂ ಕೂತವರು ಗಣ್ಯಾತಿ ಗಣ್ಯರೇ, ಆದರೂ ಒಳಗೊಂದಿಷ್ಟು ಅಹಂಕಾರ ಇಲ್ಲಲ್ಲ, ಅದಕ್ಕೆ ಚಪ್ಪಾಳೆ. ಯಾಕೆ ಅಹಂಕಾರ ಅವಸಾನವನ್ನ ಮಾಡ್ಸದ. ಅವ್ರ ಮ್ಯಾಲೆ ಕುಂತ್ರೆ ಏನಾತು, ನಾ ಕೆಳಗ್ ಕುಂತ್ರೆ ಏನಾತು, ಇಬ್ರು ಒಂದೇ ಅನ್ನುವಂಥ ಭಾವ, ಸಮತ್ವ ಭಾವದಲ್ಲ, ಅದೇ ಭಾರತದ ಭದ್ರ ಬುನಾದಿ ಅದು. ಇಷ್ಟು ಹೇಳ್ತಾ ಅವ್ರು ಹದಿನೈದು ನಿಮಿಷ ಅಂದಿದ್ರು. ಬಹುತೇಕ ಸ್ವಲ್ಪ ಸಮಯದ ಅಭಾವ ಇರೋದ್ರಿಂದ ಈ ನನ್ನ ವಾಕ್ ಪುಷ್ಪವನ್ನು ಗುರುಗಳ ಪಾದಕ್ಕೆ ಅರ್ಪಿಸುತ್ತಾ ತಮ್ಮೆಲ್ಲರಲ್ಲಿ ಶರಣು ಶರಣಾರ್ಥಿಗಳು.